ರೀ, ಒಂದ್ ನೆಗಡಿ ಗುಳಿಗೆ ಕೊಡ್ರಿ.
ಏನ್ರಿ? ನೆಗಡಿ ಗುಳಿಗೆ ತಗೋ.
ಇದ್ ಬ್ಯಾಡ್ರಿ, ಒಂದ್ ಸ್ವಲ್ಪ ಬ್ಯಾರೆ ಡಿಸೈನ್ ಇದ್ರ ಕೊಡ್ರಿ.
ನಿಮ್ಮ ಹೆಸರು?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣಿದೆ.
ನಿಮ್ಮ ಊರು?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣಿದೆ.
ಅನ್ನಂಗೆ ನೀವಿಲ್ಲಿ?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣಿದೆ.
ಏ, ನಮ್ಮ ಮಮ್ಮಿಗೆ ಸ್ವಲ್ಪ ಫೋನ್ ಹಚ್ಕೊಡು.
ಒಂದು ಎರಡು ನಿಮಿಷ ಏನ್ರ ನೋಡ್ಬೇಕಂದ್ರೆ ಬಿಡಲ್ಲ ನೋಡು. ಏ, ಹತ್ತಾಕತ್ತಿಲ್ಲ ಹೋಗ.
ಅಯ್ಯ ಹೌದು, ಜಲ್ದಿ ಹತ್ತಂಗಿಲ್ಲ ಅದು. ಇನ್ನೊಂದ್ಸತಿ ಟ್ರೈ ಮಾಡು. ಯಾಕಂದ್ರ ನಮ್ಮ ತವ್ರ ಮನಿ ಸ್ವಲ್ಪ ದಿಬ್ಬಿ ಮ್ಯಾಗ ಐತಲ್ಲ.
ಆಯ್ತು ತಗೋ, ನೀನು ಹತ್ತಸ್.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಹತ್ತ.
ಎಲ್ಲೇ ಕೆರೆಗೆ ನೀರ್ ತರಕ್ ಹೋಗ್ಯಾಳ ಅಂತ.
ಅಕ್ಕ, ನಮ್ ಗಂಡ ಯಾವ ಸೀಮೆಯವನು? ಆ ಅಲ್ಲ, ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಒಂದ್ ವೇಳೆ ಧಾರವಾಡದ ಗಂಡ ಅಂತ ಇಟ್ಕೋ. ಆ, ಏನ್ರಿ ಲಗೂನ್ ಝಳಕ ಮುಗಿಸಿ ಬರ್ರಿ, ಜ್ವಾಳದ ಬಕ್ರಿ, ಶೇಂಗಾದ ಖಾರ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ ಸಜ್ಜು ಮಾಡೀನಿ, ಲಗೂನ್ ತಿಂದು ಜಟ್ಪಟ್ ಅಂತ ಆಫೀಸ್ಗೆ ಹೋಗ್ರಲ್ಲ ಅಂತ ಹೇಳ್ತೀನಿ. ಸಪೋಸ್ ಮ್ಯಾಂಗ್ಳೂರ್ ಗಂಡ ಆಗಿದ್ರೆ, ದಾನಿ ಎಂಚಿನ ಮಾರಾಯರೆ, ಮಲ್ಪೆಯಿಂದ ಮೀನು ಕೊಂಡು ಬತ್ತಿದು, ಮಂಗಳೂರಿಂದ ಖಾರದ ಪುಡಿ ತರ್ಕೊಂಡು, ಉಡುಪಿಯಿಂದ ಕೊಂಡು ಬತ್ತಿನ ಉಪ್ಪು ಪಾಡ್ದು ಅಡಿಗೆ ಮಾಡಿಟ್ಟು ಮಂಡೆ ಬೆಚ್ಚಾತನ ಉಂಡು ಪಕ್ಕ ಉಣಾಸು ಮಲ್ತಿದ್ದು ಆಫೀಸಿಗೆ ಪಿದಾಡ್ಲಿ ಮಾರಾಯರೆ ಅಂತ ಹೇಳ್ತೀನಿ. ಅಕಸ್ಮಾತ್ ಮಂಡ್ಯ ಜಿಲ್ಲೆಯಲ್ಲಿರೋ ಹಳ್ಳಿ ಗಂಡ ಅಂತ ಇಟ್ಕೋ. ಅಯ್, ಅದ್ಯಾಕ್ ಮಾಮ ಒತ್ತಾರೆ ಬಾ ಅಂದ್ರೆ ಸಂಜೆಗ್ ಬಂದಿದ್ದೆ, ಹೋಗ್ಲಿ ಬಿಡು ಮಾಮ. ಎತ್ಕಡಿಗೆ ಹೋಗುಮ, ಜಟ್ಕಾ ಗಾಡಿ ಎತ್ತಿ ಜಾತ್ರೆಗೆ ಹೋಗುಮ, ಇಲ್ಲ ಜರ್ದಾ ಬೇಡ ತಿಂದು ಕರ್ಗ ನೋಡುಮ ಅಂತ ಹೇಳ್ತೀನಿ.
ಏಯ್, ಬಿಸಿಬೇಳೆ ಭಾತ್ ಮಾಡ್ಲೆ ಪಲಾವ್ ಮಾಡ್ಲೆ?
ಮೊದಲು ಮಾಡು, ಆಮೇಲೆ ಹೆಸರಿಡು ಅಂತ.
ನಾನು ಯಾಕೆ ಯೋಚನೆ ಮಾಡಿ ವಿಡಿಯೋ ಮಾಡ್ತೀನಿ ಗೊತ್ತಾ? ನನ್ನ ತವ್ರ ಮನೆ, ನಮ್ಮ ಅತ್ತೆ ಮನೆ, ನನ್ನ ದುಶ್ಮನ್ಗಳು ಇವರೆಲ್ಲ ನನ್ನ ವಿಡಿಯೋ ಮಿಸ್ ಮಾಡ್ದಂಗೆ ನೋಡ್ತಾರೆ, ಅದಕ್ಕೆ.